ನೇಹಾ ಕೊಲೆ ಪ್ರಕರಣ ಸಿಓಡಿ ತನಿಖೆಗೆ ಹಸ್ತಾಂತರ. ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ. BJP ನೇಹಾ ಕೊಲೆ ಪ್ರಕರಣವನ್ನು ರಾಜಕೀಯಗೊಳಿಸುತ್ತಿದೆ. ನಮ್ಮ ಹಾಗೂ ಮುಖ್ಯಮಂತ್ರಿಗಳ ಹೇಳಿಕೆಯನ್ನು BJP ಯವರು ಬಹಳ ಕೀಳಾಗಿ, ಕಟುವಾಗಿ ಪ್ರತಿಕ್ರಿಯೆಯನ್ನು ಮಾಡುತ್ತಿದ್ದಾರೆ. ಅದು ಅವರಿಗೆ ತಕ್ಕಂತ ಸಂಸ್ಕೃತಿಯನ್ನು ತೋರಿಸುತ್ತದೆ. ಇಷ್ಟನ್ನ ಮಾತ್ರ ಹೇಳುತ್ತೇನೆ, ಹೆಚ್ಚು ವಿವರಣೆ ಕೊಡೋದಿಲ್ಲ. ಆದರೆ BJP ಈ ಪ್ರಕರಣವನ್ನು ರಾಜಕೀಯಗೊಳಿಸುತ್ತಿದೆ. ಅವರಿಗೆ ಭಯವಾಗಿದೆ. ಒಂದು ರೀತಿಯಲ್ಲಿ ಜನ ಈ ಬಾರಿ ನಮ್ಮನ್ನು ಕೈ ಬಿಡ್ತಾರೆ ಎಂಬ ನಿರಾಸೆಯಾಗಿದೆ. ಆ ಭಯ ಅವರಿಗೆ ಈ ರೀತಿಯ ಘಟನೆಗಳನ್ನು ರಾಜಕೀಯಕ್ಕೆ ಎಳೆದು ತರುವಂತಹದ್ದು ಆಗಿದೆ ಎಂದು ಹೇಳಬೇಕಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ತೀರ್ಮಾನ ಮಾಡಿದೆ. ಮುಖ್ಯಮಂತ್ರಿಗಳು ನಾವು ತೀರ್ಮಾನ ಮಾಡಿ ಸರ್ಕಾರಿ ಆದೇಶವನ್ನು ಹೊರಡಿಸುತ್ತಿದ್ದೇವೆ. ಇಂದು ಬೆಳಗ್ಗೆ ಆದೇಶ ಹೊರಡಿಸಿದ್ದೇವೆ. ಇಂದೇ ಸಿಓಡಿ ಟೀಮ್ ಹುಬ್ಬಳ್ಳಿಗೆ ಹೋಗಿ ನಮ್ಮ ರೆಗ್ಯುಲರ್ ಪೊಲೀಸರಿಂದ ಪ್ರಕರಣವನ್ನು ವಹಿಸಿಕೊಳ್ಳುತ್ತಾರೆ. ಅವರ ತಂದೆಯವರು ಈ ಪ್ರಕರಣದ ಹಿಂದೆ ಇನ್ನೂ ನಾಲ್ಕು ಜನ ಇದ್ದಾರೆ ಎಂದಿದ್ದಾರೆ. ಅದೇನೇ ವಿಚಾರ ಇದ್ರೂ ಕೂಡ ಸಿಓಡಿ ತಂಡ ಕೂಲಂಕುಷವಾಗಿ ತನಿಖೆ ಮಾಡ್ತಾರೆ. ಹತ್ತರಿಂದ ಹನ್ನೆರಡು ದಿನದಲ್ಲಿ ಪ್ರಕರಣ ತನಿಖೆಯ ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸುವಂತೆ ನಿಗದಿ ಮಾಡಿದ್ದೇವೆ. ನನಗೆ ವಿಶ್ವಾಸವಿದೆ, ಆ ತಂದೆ ತಾಯಿಗಳಿಗೆ ನ್ಯಾಯ ಸಿಗುತ್ತದೆ, ಸತ್ಯ ಹೊರಬರುತ್ತೆ. ಆ ನಿಟ್ಟಿನಲ್ಲಿ ತನಿಖೆ ನಡೆಯಲಿದೆ ಎಂದುಕೊಂಡಿದ್ದೇನೆ.
ಈಗಾಗಲೇ ನೂರ ಎಂಟು ನೂರ ಹತ್ತು ಕ್ಷೇತ್ರಗಳಲ್ಲಿ ಮತದಾನ ಆಗಿದೆ. ಈ ಮತದಾನ ಆಗಿರುವ ಕಡೆ ಕೆಲವು ಮಾಧ್ಯಮ ಸ್ನೇಹಿತರು ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಫೀಲ್ಡ್ ಫೀಲ್ಡ್ ಸರ್ವೆ, ಪೋಲಿಂಗ್ ಆದಂತ ಕ್ಷೇತ್ರಗಳಲ್ಲಿ ಒಂದು ಆಫ್ಟರ್ ಪೋಲಿಂಗ್ ಫೀಲ್ಡ್ ಸರ್ವೆ ಒಂದು ಮಾಡದ ಮಾಡ್ದಂಗಿದೆ ಅವರು. ಆ ಆಧಾರದ ಮೇಲೆ ಇಂಡಿಯಾ, ನಮ್ಮ ಏನು ಇಂಡಿಯಾ ಎಲ್ಲ ಪಕ್ಷಗಳು, ನಮ್ಮ ಪಕ್ಷಗಳು ಸೇರಿ ಅಲಯನ್ಸ್ ಮಾಡ್ಕೊಂಡಿದ್ದೇವೆ, ಅವರಿಗೆ ಹೆಚ್ಚು ಸೀಟ್ಗಳು ಬರುತ್ತೆ ಅಂತ ವಿಶ್ಲೇಷಣೆ ಮಾಡಿದೆ. ನನಗೆ ವಿಶ್ವಾ ವಿಶ್ವಾಸ ಇದೆ. ಅದನ್ನೇ ಆಧಾರವಾಗಿಟ್ಕೊಂಡು ಇಡೀ ದೇಶದಲ್ಲಿ ಇಂಡಿಯಾಗೆ, ಇಂಡಿಯಾ ಅಲಯನ್ಸ್ಗೆ ಹೆಚ್ಚು ಸೀಟ್ಗಳು ಬರುತ್ತೆ ಅನ್ನುವಂಥ ವಿಶ್ವಾಸ ನಮಗೆಲ್ಲರಿಗೂ ಕೂಡ ಬಂದಿದೆ ಅನ್ನುವಂಥ ಮಾತನ್ನು ಹಂಚ್ಕೊಳ್ತೇನೆ. ಸಿ ಒ ಡಿ ಟೀಮ್ ಇವತ್ತೇ ಹುಬ್ಬಳ್ಳಿಗೆ ಹೋಗಿ ಆ ಕೇಸನ್ನ ನಮ್ಮ ರೆಗ್ಯುಲರ್ ಪೊಲೀಸ್ನವ್ರು ಏನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅವರಿಂದ ಟೇಕನ್ ಓವರ್ ಮಾಡ್ತಾರೆ.
ಆದ್ರಿಂದ ನನಗೆ ವಿಶ್ವಾಸ ಇದೆ, ಅದು ಏನೇ ಇರಲಿ, ಅವರ ತಂದೆ ತಾಯಿಗಳು, ಅವ್ರ ತಂದೆಯವರು ಹೇಳಿದ್ದಾರೆ, ಇನ್ನೂ ಯಾರೋ ನಾಲ್ಕು ಜನ ಇದ್ದಾರೆ ಈ ಕೊಲೆಯ ಹಿಂದೆ ಹಾಗೆ ಅಂತೆಲ್ಲ ಹೇಳಿಕೆಗಳು ಕೊಟ್ಟಿದ್ದಾರೆ. ಅದೇನೇ ವಿಚಾರ ಇದ್ರೂ ಕೂಡ ಅದನ್ನ ತನಿಖೆ ಮಾಡಿ ಸಿಒಡಿಯವರು ಸರ್ಕಾರಕ್ಕೆ ವರದಿಯನ್ನ ಒಪ್ಪಿಸ್ತಾರೆ. ಹತ್ತು ಹನ್ನೆರಡು ದಿವಸದ ಒಳಗಾಗಿ ಕೊಡಬೇಕು ಅಂತ ನಾವು ನಿಗದಿ ಕೂಡ ಮಾಡಿದ್ದೇವೆ. ತಿಂಗಳಾನ್ಗಟ್ಲೆ ಮಾಡಂಗಿಲ್ಲ, ಹತ್ತು ಹನ್ನೆರಡು ದಿವಸದ ಒಳಗಾಗಿ ಈ ವರದಿಯನ್ನು ಸರ್ಕಾರಕ್ಕೆ ತಲುಪಿಸ್ಬೇಕು, ಸಬ್ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ, ಇನ್ವೆಸ್ಟಿಗೇಷನ್ ಮಾಡಿ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ತಿಳಿಸಿದ್ದೇವೆ. ಆಗಲೇ ಹೊರಟಿದೆ. ಅವರು ಚಿತ್ರದುರ್ಗದಲ್ಲಿ ನಮ್ಮ ಅಖಿಲ ಭಾರತ Congress ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ಪ್ರಿಯಾಂಕಾ ಅವರು, ಪ್ರಿಯಾಂಕ್ ವಾದ್ರಾ ಅವರು ಬರ್ತಾ ಇದ್ದಾರೆ.
ಅಣ್ಣ, ನಿನ್ನ ಏನು ಮಾಡಲಿ ಹೇಳು? ಏನು ಸುಮ್ಮನೆ ಕೂತ್ಕೊಂಡಿದ್ದೀನಿ, ನೀ ಹಂಗೆ ಮಾಡ್ತೀಯಲ್ಲ.
ಅದು ಕಾರ್ಯಕ್ರಮವನ್ನು ಮುಗಿಸಿ ಅಲ್ಲಿಂದ ತುಮಕೂರಿಗೆ ಬರ್ತಾರೆ. ನಮ್ಮ ಅಂತರಸ್ನಳ್ಳಿ ಯಲ್ಲಾಪುರದ ಹತ್ತಿರ, ಯಲ್ಲಾಪುರದಲ್ಲೇ ಅಲ್ಲಿ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಸುಮಾರು ನಲವತ್ತು ಐವತ್ತು ಸಾವಿರ ಜನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೇವೆ. ಮಧುಗಿರಿ, ಕೊರಟಗೆರೆ, ತುಮಕೂರು ರೂರಲ್ ಮತ್ತು ತುಮಕೂರು ಸಿಟಿ ಈ ನಾಲ್ಕು ವಿಧಾನಸಭೆಯ ಜನರು ಅಲ್ಲಿ ಸೇರೋರಿದ್ದಾರೆ. ಸ್ವಾಭಾವಿಕವಾಗಿ ಚುನಾವಣಾ ಪ್ರಚಾರ ಆಗುತ್ತೆ. ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿಯನ್ನ ಒಂದು ಗಂಟೆಯಲ್ಲಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ನು ಮುಂದುವರಿತಾ ಇದೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಅದಕ್ಕೆ ಇನ್ವಾಲ್ವ್ ಆಗಿ ಅದನ್ನ ರಾಜಕೀಯಕ್ಕೋಸ್ಕರ ತಿರುಗಿಸ್ತಾ ಇದ್ದಾರೆ.
ಅನೇಕ ಟ್ವಿಟರ್ಗಳನ್ನು, ಕಾಮೆಂಟ್ಸ್ಗಳನ್ನು, ಅವರ ಹೇಳಿಕೆಗಳನ್ನು ಗಮನಿಸಿದಾಗ ಈ ಇನ್ಸಿಡೆಂಟ್, ಈ ಘಟನೆಯನ್ನ ರಾಜಕೀಯ ಬಣ್ಣ ಕಟ್ಟಿ ರಾಜಕೀಯಕ್ಕೆ ತಿರುಗಿಸಿದ್ದಾರೆ. ಮುಖ್ಯಮಂತ್ರಿಗಳು ನಾನು ಹೇಳಿಕೆ ಕೊಡುವಾಗ ನಾನು ಮೊನ್ನೆ ತಾನೇ ಹೇಳಿದ್ದೇನೆ, ಅವರ ಆ ಹೆಣ್ಣು ಮಗುವಿನ ತಂದೆ ತಾಯಿಗೆ ನೋವಾಗಿದೆ, ನಮ್ಮ ಹೇಳಿಕೆಯಿಂದ ಏನಾದರೂ ಅವರಿಗೆ ಮನಸ್ಸಿಗೆ ನೋವಾಗಿದ್ರೆ ಅದು ವಿಷಾದವನ್ನು ವ್ಯಕ್ತಪಡಿಸ್ತೇನೆ ಅಂತ ಕೂಡ ಹೇಳಿದ್ದೇನೆ. ಅದು ಒಂದು ಭಾಗ. ನಮ್ಮ ಮುಖ್ಯಮಂತ್ರಿಗಳ ಹೇಳಿಕೆ ಬಗ್ಗೆ, ನನ್ನ ಹೇಳಿಕೆಯ ಬಗ್ಗೆ ಕೂಡ ಬಹಳ ಕೀಳಾಗಿ, ಕಟುವಾಗಿ ಪ್ರತಿಕ್ರಿಯೆಯನ್ನ BJP ಯವರು ಮಾಡ್ತಾ ಇದ್ದಾರೆ. ಅದು ಅವರಿಗೆ ಇರ್ತಕ್ಕಂಥ ಸಂಸ್ಕೃತಿಯನ್ನ ತೋರಿಸುತ್ತೆ ಅಂತ ಅಷ್ಟೇ ಹೇಳ್ತೇನೆ. ಅದರ ಬಗ್ಗೆ ನಾನು ಹೆಚ್ಚು ವಿವರಣೆ ಮಾಡಕ್ ಹೋಗೋದಿಲ್ಲ. ಆದರೆ ಇದನ್ನ ರಾಜಕೀಯಕ್ಕೆ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಅವರಿಗೆ ನಿರಾಶೆ ಆಗಿದೆ ಬಹಳ. ಒಂದು ರೀತಿಯಲ್ಲಿ ಜನ ನಮ್ಮನ್ನ ಕೈ ಬಿಡ್ತಾರೆ ಈ ಬಾರಿ ಅನ್ನುವಂಥ ನಿರಾಶೆ ಅವರಿಗೆ, ಆ ಭಯ ಅವರನ್ನ ಈ ರೀತಿ ಘಟನೆಗಳಿಗೆ ರಾಜಕೀಯಕ್ಕೆ ತರ್ತಕ್ಕಂಥ ರೀತಿಯಲ್ಲಿ ಆಗಿದೆ ಅಂತ ಹೇಳಿ ಹೇಳಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ತೀರ್ಮಾನ ಮಾಡಿದೆ, ಈ ಘಟನೆಯನ್ನ ಸಿಒಡಿಗೆ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಮತ್ತು ನಾನು ತೀರ್ಮಾನ ಮಾಡಿ ಈಗಾಗಲೇ ಸರ್ಕಾರಿ ಆದೇಶವನ್ನ ಇವತ್ತು ಬೆಳಿಗ್ಗೆ ಹೊರಡಿಸಿದ್ದೇವೆ.